ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ಗುಡ್ ನೈಟ್. ನೋಡ್ರಿ, ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಹನ್ನೊಂದು ನಲ್ವತ್ತಾಗೈತಿ. ನಾವು ಬಂದೇವು ಇವತ್ತು ಎಲ್ಲಿಪ್ಪ ಅಂದ್ರೆ ಲೋಡಿಂಗ್ ಬಂದೆವು. ವಡೋದರ ಖಾಲಿ ಮಾಡಿದೆವು ಸಕ್ರಿ ಡಿ ಮಾರ್ಟ್ಕ ಖಾಲಿ ಮಾಡ್ಸಂದ್ರ ವಡೋದ ವಡೋದರಕ್ಕ ಖಾಲಿ ಮಾಡಿ ಇಲ್ಲಿ ಬಾವನಗರಕ್ಕೆ ಲೋಡಿಂಗ್ ಬಂದೆವು. ಲೋಡಿಂಗ್ ನೋಡಿದ್ರೆ ಬೆಳಗ್ಗೆ ಮಾಡ್ತಾನತ್ತಾರು. ನಾವು ಬಂದೇವು ಈಗ ಹನ್ನೊಂದು ನಲ್ವತ್ತಾಗೈತೆ ಟೈಮ. ಫ್ಯಾಕ್ಟ್ರಿ ನೋಡ್ರಿ ಇಲ್ಲಿ ಹೆಂಗೈತೆ, ಎಷ್ಟು ದೊಡ್ಡದೈತೆ ಅಂದ್ರೆ ಬೆಳಗ್ಗೆ ತಗೋತಾರ ಗಾಡಿ. ಉಳ್ದಿದ್ ವಿಡಿಯೋ ಬೆಳಗ್ಗೆ ತೋರಿಸ್ತೀನಿ ನೋಡ್ರಿ. ರಾತ್ರಿ ಹನ್ನೊಂದುವರೆ ಪೌನೆ ಹನ್ನೆರಡು ಆಯ್ತು. ನಾವ್ ಎಲ್ಲಿ ಮಕ್ಕೊಂಡೇವಪ್ಪ ಅಂದ್ರ ಫುಲ್ ಅಂದ್ರ ಫುಲ್ ಕಾವಾಕೈತಿ. ಗುಜರಾತ್ನಾಗ ಅಂದ್ರ ಫುಲ್ ಹೀಟ. ಇಲ್ಲಿ ಎಲ್ಲಿ ಅಂದ್ರ ಸೈಡಿಗೆ ಸಮುದ್ರ ಐತಿ, ಸಮುದ್ರ ಐತಿ ಅನ್ನ ಫುಲ್ ಹೀಟ. ಇಲ್ಲಿ ಹೌದಾದ ಮಕ್ಕೋಬೇಕಂದ್ವಿ, ಅಲ್ಲಿ ಗಾಳಿ ಬರಂಗಿಲ್ಲ. ಅದ್ರ ಸಂಬಂಧ ಇಲ್ಲಿ ಟಪ್ ಮೇಲೆ ಮಕ್ಕೊಳತ್ತೀವಿ. ಬರ್ರಿ, ನಿಮ್ಗ ಉಳ್ಕಿದ್ ವಿಡಿಯೋ ಬೆಳಗ್ಗೆ ತೋರಿಸ್ನಂತ. ಎಲ್ಲರಿಗೂ ಶುಭರಾತ್ರಿ. ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ಶುಭ ಮುಂಜಾನೆ. ಅಂತೂ ಇಲ್ಲಿ ಇದು ಕೊಟ್ರ, ಒಳಗೆ ಡಿವೋ ಕೊಟ್ರ, ಒಳಗೆ ತುಂಬ್ಲಾಕ್ ಹೋಗ್ಬೇಕು. ಬರ್ರಿ ಹೋಗೋಣ, ಎಲ್ಲಿ ಅಂತ ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೊಂಟೀವಿ, ಕೇಳೋಣತ್ತ. ನೋಡ್ರಿ ಇಲ್ಲಿ ಇವನಿಗೆ ವಯಸ್ಸಾಗಿಲ್ಲ ಅಂತೇಳಿ ಒಳಗೆ ಬಿಡುವಲ್ಲಾಗ್ಯಾರ.
हाँ, आधार कार्ड देखो।
ಫೋನ್ ಆಗಿದ್ರೆ ತಗೋಲ ಐತನ ಆಧಾರ್ ಕಾರ್ಡ್. छोटा लग रहा है ना आपको?
आधार कार्ड चाहिए।
कौन सा ले लो, लाइसेंस ले लो।
अरे वो आधार कार्ड लेना। कितना बोला?
Twenty two.
Twenty two running है,
बाईस साल है।
हाँ
रनिंग है।
दो हजार चार दिखा रहा है।
दो हजार चार देखो कितना होता है।
वही तो मैंने पूछ रहा हूँ,
हाँ,
इक्कीस साल कंप्लीट हो गए, बाईस साल।
झूठ क्यों बोल रहा है?
अभी तो रनिंग है ट्वेंटी टू।
ट्वेंटी टू running है।
किधर जाना है? हम पहला बार आए हैं, पता नहीं है किधर जाना है।
क्या लेने जाना है आपको?
अंदर किधर जाना है?
और क्या सोडा भरने के लिए?
सोडा भरने के लिए जाना है।
हाँ हाँ हाँ, चार नंबर कांटा पे जाना है।
आप सीधे जाइए, ऐसे मुड़ जाइएगा इधर, इधर।
चार नंबर, चार नंबर कांटा।
हाँ, कांटा पहले जाना है। तो सोडा लेने जाना है तो कांटा पे क्या करना जाए?
एम्प्टी कांटा नहीं करेंगे?
इधर से पहले कांटा करेंगे। खाली गाड़ी, खाली गाड़ी कांटा करेंगे तो इधर जाइए, इधर से तो कांटा चढ़ जाइएगा, उसके बाद उधर से सीधे पहुंच जाइएगा उधर।
हाँ, खाली गाड़ी कांटा करना पड़ेगा ना। हाँ हाँ,
हाँ ठीक है, रिकॉर्डिंग कर रहे हैं क्या आप?
चलो ठीक है।
हाँ
ಬಡ ನಾ ಮಾಡಿ ಆ ಫೋನ್ ಗ್ಯಾಲರಿ ಒಳಗೆ ಚೆಕ್ ಮಾಡ್ತಾನವ.
ಸ್ಟಾರ್ಟ್.
ಹಾ, ಏನ್ ಸಣ್ಣ ಅದಾರ ವಿಚಾರ ಮಾಡ ನೀನು. ಅವ್ನು ರೆಕಾರ್ಡಿಂಗ್ ಮಾಡ್ಲಕ್ಕ ಕೇಳಿಲ್ಲ. ಹ್ಞೂ ಅಂದನ್ ನಂಗ, ಹ್ಞೂ ಅಂದನ್ ಫಸ್ಟ್ ಟೈಮ್ ರೆಕಾರ್ಡಿಂಗ್ ಮಾಡ್ಲತ್ತೇಳಿ.
ಇಲ್ಲೇ ಕಾಟಾಗ ಕಾಟ.
ಬರ್ರಿ ಕಾಟ ಮಾಡ್ಕೊಳ್ಳೋಣ ಅಂತೇಳಿ ಕಾಟ ಮಾಡ್ಕೊಂಡು ಒಳಗೆ ಹೋಗೋಣ್ರಿ. ಬರ್ರಿ ಕಾಟ ಮಾಡ್ಕೊಂಡಿವಿ, ಒಳಗೆ ಹೊಂಟೇವು ನೋಡ್ರಿ ಇಲ್ಲಿ ಲೋಡಿಂಗ್ಕ. ಎಷ್ಟು ದೊಡ್ಡದೈತೆ ಅಂದ್ರೆ ಫ್ಯಾಕ್ಟ್ರಿ ಬಾವನಗರ ಒಳಗೆ. ಇದ್ರಾಗ ಏನಪ್ಪ ಅಂದ್ರೆ ನಾವು ಇಲ್ಲಿ ತುಂಬಾಕ್ ಬಂದೇವು ಈಗ.
ಇಲ್ಲಿ ಉಪ್ಪು ಸೂಪರ್ ರೆಡಿ ಉಪ್ಪ ಉಪ್ಪ ನಿರ್ಮಾಣ.
ಇದು ತುಂಬಲಾಕ ಬಂದೇವು ಸೋಡಾ. ಎಷ್ಟು ದೊಡ್ಡದೈತೆ ನೋಡ್ರಿ ಫ್ಯಾಕ್ಟ್ರಿ.
ನಾವು ತುಂಬಲಾಕ್ ಬಂದೇವ್ರಿ ಇವತ್ತು ಸೋಡಾ ಸೋಡಾ ತುಂಬುದು.
ಎಲ್ಪ ಅಂದ್ರೆ ಇದು ಸೋಡಾ ಇಲ್ಲಿದ ನಿಪ್ಪಾಣಿಗೆ.
ನಿಪ್ಪಾಣಿ ನಿಪ್ಪಾಣಿ.
ನಾವು ಬಂದಿದ್ದು ಬಾವನಗರ್, ಗುಜರಾತ್ ಒಳಗಿಂದ ಬಾವನಗರ. ನಾವು ಫಸ್ಟ್ ಬಂದು ಮತ್ತೆ ಐತಿ ಗಾಡಿ ನಂಬರ್ ಐತಿ. ಅವ್ರ ಅದಕ್ಕ ಇಲ್ಲಿ ಒಳಗೆ ಅಡಿಗೆ ಮಾಡ್ಕೊಂಡ್ ತಿಂತಾರ ಅಂತೇಳಿ ಗ್ಯಾಸ್ ಗೀಸ್ ಎಲ್ಲ ಹೊರಗೆ ಇಟ್ಕೊತಾರ ಅವ್ರು. ಗ್ಯಾಸ್ ಬಿಡಂಗಿಲ್ಲ ಅವ್ರು ಒಳಗಡೆ. ಇನ್ನ ಇದ ಇದೇ ತರ ಲೋಡಿಂಗ್ ಹಾಕಿರ್ಬೇಕು. ಆಮೇಲೆ ಎಷ್ಟು ಕಿಲೋ ಮಾಡ್ತಾರೋ ಆಮೇಲೆ ಅವ್ನು ಕ್ರೇನ್ಲೆ ಕ್ರೇನ್ಲೆ ವಿಡಿಯೋ ಕ್ರೇನ್ಲೆ ಮಾಡ್ತಾರೆ. ಇಲ್ಲ ಇದೆ, ಇಲ್ಲ ನೋಡಿ ಟನ್ನೇಜ್ ಐತೆ ಇಲ್ಲಿ ಈ ತರ ಎಲ್ಲ ನಾನು ಜಂಬು ಬ್ಯಾಗ್ ಅಂದ್ರ ಇವು ಏನಪ್ಪಾ ಅಂದ್ರ ನಿರ್ಮಾ ಅದಾವು. ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾ ಮತ್ತು ಟೊಮಾಟೊ ಕರ್ಮ. ಇದ್ರಾಗ ನಾವು ಬ್ಯಾಗ್ ಹಿಡಿದಿಲ್ಲ ನೋಡ್ರಿ. ಮೊನ್ನೆ ಜಂಬು ಬ್ಯಾಗ್ ತುಂಬಿದಾಗ ಇಪ್ಪತ್ತೆಂಟು ಬ್ಯಾಗ್ ತುಂಬಿದೆವು.
ಅಲ್ಲಿ ಅಲ್ಲಿ.
ಇವು ಹನ್ನೆರಡು ನೂರು ಕೆಜಿ ಅದಾವು. ಅವು ಒಂದ್ ಟನ್ನಿನ ಬ್ಯಾಗ್ ಇದ್ದು ಇಪ್ಪತ್ತೆಂಟು ಕಟಾನ್ ಕಟ್ಟಿ ಗೊತ್ತಿದ್ದು. ಖರೆ ಈಗ ಇಲ್ಲಿ ಇಪ್ಪತ್ತೊಂಬತ್ತು ಬ್ಯಾಗ್ ಇರ್ಬೇಕ. ಇಪ್ಪತ್ತೊಂಬತ್ತು ಬ್ಯಾಗ್ ಅಂದ್ರ ಮೂವತ್ನಾಲ್ಕು ಟನ್ ಎಂಟ್ನೂರು ಕೆಜಿ ಆಕೈತಿ. ಖರೆ ಇದ್ರಾಗ ನಮ್ ಗಾಡ್ಯಾಗ ಮೂವತ್ನಾಲ್ಕು ಟನ್ ಅಂದ್ರ ಕಟಾನ್ ಕಟ್ಟಿ ಕುಂದಿರ್ತೈತಿ. ಇವ್ರೇನೈತಿ ಇಪ್ಪತ್ತೊಂಬತ್ತು ಬ್ಯಾಗ್ ಇರ್ತಾರ. ಮೊನ್ನೆ ಇಪ್ಪತ್ತೆಂಟು ಬ್ಯಾಗ್ ಕಟಾನ್ ಕಟ್ಟಿ ಕೂತಾವ. ನೋಡೋಣ ಬರ್ರಿ ಹೆಂಗ್ ಏರ್ತಾರ.
पहले हंड्रेड प्लांट में जाएगा, फिर टू हंड्रेड। जब फोर हंड्रेड में जाएगा तो थोड़ा आधा तैयार हो गया होगा, उसमें गैस डालने का बाकी नहीं।
हाँ, गैस भी डालता है।
आगे फिर जाएगा पाँच नंबर में।
अच्छा, हाँ
पाँच नंबर में पानी और सोडा दोनों अलग होगा।
हाँ, अच्छा,
फिर छः नंबर में होगा उसका कन्वे, मतलब सोडा यहाँ पे पहुँचाने का काम।
हाँ, इधर पहुंचाता है।
फिर सात नंबर एक
इससे क्या होता है?
इससे कांच बनता है वगैरह वगैरह कंपनी में सब में यूज करता है।
हाँ हाँ, अच्छा, वो बोल रहा था अंकल शीशा भी बनता है, चश्मा।
हाँ ठीक है, हाँ ये सब।
ಎರಡು ಚೀಲ ತುಂಬ್ತಾವ ನೋಡ್ರಿ. ಕೆಳಗಿನ ಲೈನ್ದಾಗ ಒಂದು ಹೆಚ್ಚಿಗೆ ಹಾಕ್ಯಾರ, ಈ ಕಡೆ ಲೈನ್ದಾಗ ಬರೋಬ್ಬರ ಹಾಕ್ಯಾರ, ಒಟ್ಟು ಕರೆಕ್ಟ್ ಆಗಿಬಿಟ್ಟಾವ. ಇಪ್ಪತ್ತೊಂಬತ್ತು ಚೀಲ ಹತ್ರ ಆರಾಮ್ ಕುಂದಿರ್ತಾವ.
ಲಾಸ್ಟ್ ನೋಡ್ರಿ, ಕೊನೆಗೂ ಗಾಡಿ ಲೋಡ್ ಆಯ್ತು. ಕೆಟ್ಟ ಧೂಳು ಎಬ್ಸಿದೀವಿ ಬಸ್ಸು. ತಾರೆ ಆರಾಮ್ ಎ ಸಿ ಒಳಗೆ ಕೂತಿರ್ತಾನೆ ನೋಡಿ. ತಾರೆ ಒಳಗೆ ಎ ಸಿ ಹಚ್ಕೊಂಡು ಆರಾಮ್ ಬರ್ತಾನ, ಕೆಳಗೆ ಕೆಟ್ಟ ಹೊಳಗೆ ಧೂಳು ಎಬ್ಸಿಬಿಡ್ತಾನ ಒಟ್ಟ. ಕೊನೆಗೂ ಲೋಡ್ ಆಯ್ತು ಗಾಡಿ. ಈಗ ಸೀದಾ ಕಾಟಕ್ಕೆ ಹೋಗೋದು.
ಇಲ್ರಿ, ಅವನೇ ಒಳಗ್ ಹೊರಗೆ ಹೋಗ್ಯಾನ.
ತು ಗಾಡಿ ಲೋಡ್ ಮಾಡ್ಕೊಂಡು ಸೀದಾ ಕಾಟಾಕ್ ಬಂದ್ವಿ. ನಾಲ್ಕು ನಂಬರ್ ಕಾಟ ಹಾಕಬೇಕು. ಆಚೆ ಕಡೆ ಐತೆ ನಾಲ್ಕು ನಂಬರ್. ಹಾಂ, ಇಲ್ಲಿ ನೋಡ್ರಿ, ಒಬ್ಬ ಹತ್ತನಿ ಗಾಡಿ ಬಂದೈತೆ ನೋಡ್ರಿ. ಹತ್ತನಿ ಗಾಡಿ, ಹತ್ತನಿ ಪಾಸಿಂಗ್ ಗಾಡಿ ನಮ್ದು
ಜೈ ಶ್ರೀರಾಮ್.
ನೋಡ್ರಿ. K seventy one one two four two. ಅವರು ಕಾಟ ಮಾಡ್ಸತ್ತಾರ. ಇನ್ನು ಅವ್ರು ಎಮ್ ಟಿ ಒಳಗೆ ತುಂಬಲಾಕ ಹೊಂಟಾರ. ನಾವು ತುಂಬ್ಕೊಂಡು ಬಂದ್ವಿ. ಈಗ ಕಾಟ ಮಾಡ್ಸೋದು, ಹೊರಗೆ ಹೋಗೋದು, ತಡಪಲ್ ಹಾಕೊಳ್ಳೋದು, ಅಲ್ಲಿ ಟಪಾಲ್ ತೊಗೊಳೋದು, ಹೋಗಿಬಿಡೋದು. ಹ್ಞೂ ಹ್ಞೂ ಕಾಟ ಮೇಲೆ ಏರ್ಸಿದ್ವಿ. ಇಲ್ಲಿ ನೋಡ್ರಿ ಹೆಂಗೆ ತಗೋತೈತೆ ಅದ್ರ. ಅಲ್ಲಿ ನೋಡ್ರಿ, ಅದನ್ನ ಬರೇ ಅದನ್ನ ಸೆನ್ಸರ್ ಬರೇ ಅದು ಅದನ್ನ ತೊಗೊಂಡ್ಬಿಟ್ರೆ ಸಾಕು. ಅಲ್ಲಿ ನೋಡ್ರಿ, ನಮ್ಮ ಗಾಡಿ ನಂಬರ್ ಎಂಟ್ರಿ ಆಗಿರ್ತೈತಿ. ಕೈನ ಎಷ್ಟು ವೇಟ್ ಆತೈತಿ ಗೊತ್ತಾಗಲ್ಲ. ಸ್ಟಾಪ್ ಸಿಗ್ನಲ್ ತೋರ್ಸ್ಲಾತಿಲ್ಲ ರೀ. ಇಲ್ಲಿ ತೋರಿಸದ ಟೋಟಲ್ ವೇಟ್. ಇನ್ನೊಂದು ಸ್ವಲ್ಪ ಮುಂದೆ ತಗೋ. ಹಾಂ, ಮೂವತ್ತ್ನಾಲ್ಕು ಟನ್ ಒಂಬತ್ತು ನೂರ ಅರವತ್ತು ಕೆ ಜಿ ತೋರಿಸ್ತದೆ ನೋಡ್ರಿ. ಕಾಣಿಸ್ತದ? ಕಾಣಿಸಂಗಿಲ್ಲ ಇದ್ರೊಳಗೆ. ಮೂವತ್ತ್ನಾಲ್ಕು ಟನ್ ಒಂಬತ್ತು ನೂರ ಅರವತ್ತು ಕೆ ಜಿ. ಹಾಂ, ಹೋಲಿ ನೋಡ್ರಿ. ಇಲ್ಲಿ ಬಂದು ತರಬೇವು ಪಾರ್ಕಿಂಗ್ದಾಗ. ಇನ್ನು ಇದಕ್ಕೆ ಬಂದ ತಡಪಲ್ ಹಾಕೋದಿಲ್ಲಿ. ತಡಪಲ್ ಹಾಕೊಂಡು ಜಾಗ ಬಿಡೋದು. ಹ್ಞೂ ಹ್ಞೂ
Ram Siya Ram Siya Ram Jai Jai Ram.
First class ಜಳಕ ಮಾಡಿದ್ವಿ. ಜಳಕ ಮಾಡಿ ಜಾಗ ಬಿಟ್ವಿ ನೋಡ್ರಿ. ಈಗ ಈಗ ಇಷ್ಟೊತ್ತ ನಮ್ಮ ಮಕ್ಕೊಂಡಿದ್ದ, ಈಗ ಎದ್ದಾನ. ಎದ್ದ ಕಿಶನ ಜಳಕ ಮಾಡಿದೀವಿ. ಜಳಕ ಮಾಡಿ ಹೊಂಟ್ವಿ ರೀ. ಬರ್ರಿ, ಇವಾಗ ಎಲ್ಲಿದೇವಪ್ಪ ಅಂದ್ರ ನಿಯರ್ ಬೈ ಸೂರತ್. ಬರ್ರಿ, ಹೊತ್ತು ಮುನುಗ್ತು. ಗಾಡಿ ಸೈಡಿಗೆ ಹಾಕಿ ಕೈಕಾಲು ಮುಖ ತೊಳ್ಕೊಂಡ ದೇವ್ರ ಮುಂದೆ ದೀಪ ಹಚ್ಚನತ್ತ. ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಿ ಓಂ ಸಾಯಿರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೇ, ಸಾಯಿಬಾಬಾ ಸಬ್ಕೋ ಬಚಾಲೆ.
ಬರ್ರಿ, ನಮ್ಮ ಗಾಡಿಗೆ ಡೀಸೆಲ್ ಹಾಕೊಂಡು ಇವತ್ತ. ಬೈ ಫುಲ್ ಕರ್ನಾ ಫೋನ್ ಪೇ. ಹಾಂ, ಬರ್ರಿ, ಡೀಸೆಲ್ ಫುಲ್ ಮಾಡ್ಸೋಣ. ಎಷ್ಟೈತೆ ರೇಟ್ ಅಂದ್ರೆ ಇಲ್ಲಿ ಜಿಯೋ ಪಂಪ್ನಾಗ ಎಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೇಳು ಐತೆ.
ಹಾ.
ಫ್ರೆಂಡ್ಸ್, ಇನ್ನೊಂದು ಜಿಯೋ ಪಂಪ್ನಾಗ ಡೀಸೆಲ್ ಹಾಕೋದ್ರಿಂದ ಏನು ಲಾಭ ಅಂದ್ರೆ, ಇನ್ನೊಂದು ಇವ್ರು ಏನು ಕೊಟ್ರ ಅಂದ್ರೆ ಡ್ರೈವರ್ ಪಾಯಿಂಟ್ ಅಂತೇಳಿ ಕೊಟ್ರ ಅಂದ್ರೆ, ಅದರಿಂದ ಏನು ಯೂಸ್ಪ ಅಂದ್ರೆ ನೀವು ಎಷ್ಟು ಡೀಸೆಲ್ ಹಾಕೋತೀರಿ ಅಷ್ಟು ನೀವು ರಿಚಾರ್ಜ್ ಮಾಡ್ಕೊಳಕ್ಕೆ ಯೂಸ್ ಆಗುತ್ತೆ. ನಿಮ್ಮ ಫೋನ್ ರಿಚಾರ್ಜ್ ಹಾಕಿ ಮಾಡ್ತಾರೆ. ಎಷ್ಟಪ್ಪ ಅಂದ್ರೆ ಮೂವತ್ತು ಸಾವಿರ ಪಾಯಿಂಟ್ ಅದು ಅಂದ್ರೆ ಅದು ಎಷ್ಟು ಪಾಯಿಂಟ್ ಅಂತೇಳಿ ಇಲ್ಲಿ ಲಿಸ್ಟ್ ಐತಿ ಅಂತ ಕೊಟ್ಟು ನೋಡಿ ಇಲ್ಲಿ. ಮತ್ತು ಇನ್ನೊಂದು ಅಂದ್ರೆ ಅಷ್ಟು ಪಾಯಿಂಟ್ ಅದು ಅಂದ್ರೆ ಒಂದು ತಿಂಗ್ಳು ರಿಚಾರ್ಜ್, ಎರಡು ತಿಂಗ್ಳು ರಿಚಾರ್ಜ್, ಮೂರು ತಿಂಗ್ಳು ರಿಚಾರ್ಜ್ ಮಾಡ್ಕೋಬೋದು. ಮತ್ತು ಎಲ್ಲ ಪಂಪಿನ ಮಿನಿಮಮ್ ಅಂದ್ರೆ ಒಂದು ರೂಪಾಯಿ ರೇಟ್ ಕಡಿಮೆ ಇರ್ತೈತಿ ಇದರಿಂದ. ಮತ್ತು ನೋಡ್ರಿ, ಎಷ್ಟು ಐತೆ ಅಂದ್ರೆ ಇದು ಎಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೇಳು ಐತಿ. ನಮ್ಮ ಕಡೆ ಬಿ ಪಿ ಸಿ ಎಲ್ದಾಗಲಿ ಎಚ್ ಪಿದಾಗಲಿ ಏನಾಕೈತಿ, ರೇಟ್ ಜಾಸ್ತಿ ಇರ್ತಾವೆ. ತೊಂಬತ್ತೊಂದು ರೂಪಾಯಿ, ತೊಂಬತ್ತೆರಡು ರೂಪಾಯಿ, ತೊಂಬತ್ತೊಂದು ರೂಪಾಯಿ ಐವತ್ತು ಪೈಸೆ ಇರ್ತಾವೆ. ಆಲ್ಮೋಸ್ಟ್ ಎಲ್ಲ ಜಿಯೋ ಪಂಪ್ನಾಗ ಡೀಸೆಲ್ ನಾವು ಜಾಸ್ತಿ ಹಾಕಿಸ್ತೇವೆ.
ನಿನಗೇನು ಹೇಳೋದಲ್ಲ.
ಯಾಕಂದ್ರೆ ಅದ್ರಿಂದ ಯೂಸ್ ಐತಿ. ಏನಂದ್ರೆ ನಮಗೆ ಡಾಲರ್ ಪಾಯಿಂಟ್ ಬರ್ತಾವ ಒಂದು, ಮತ್ತು ಇನ್ನೊಂದು ರೇಟ್ ಕಡಿಮೆ ಆಕೈತಿ. ನಾವು ಯಾವಾಗ್ಲೂ ಟಾಕಿ ಫುಲ್ ಮಾಡ್ಕೋತೇವಲ್ಲ, ಅದರಿಂದ ನಮಗೆ ಒಂದು ಟಾಕಿ ಫುಲ್ ಮಾಡ್ಕೊಳ್ಳೋದ್ರಿಂದ ಏಳೆಂಟು ನೂರು ರೂಪಾಯಿ ಉಳಿತಾವು. ಒಂದು ಲೀಟ್ರಿಂದ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಉಳಿತಿರ್ತೈತಿ. ಅದ್ರ ಸಂಬಂಧ ಹಾಕೋತೇವು. ನೀವು ಬೇಕಾದ್ರೆ ಹಾಕೋಬಹುದು, ನಿಮ್ಮ ಇಷ್ಟ. ಏ ಚಲ್ ನೋಡು.
माझी पंढरीची माय, माझी पंढरीची माय, मी बळाच सोडून जाता या कुडीत काय?
ಘಾಟ್ ಸೆಕ್ಷನ್ದಾಗ ನೋಡ್ರಿ ಈಗ ಹೆಂಗೈತಿ ವ್ಯೂಸ್ ಅಂದ್ರೆ, ಈಗೇನು ನೈಟ್ ಕಾಣಂಗಿಲ್ಲ ಏನು, ಆದರೂ ಸ್ವಲ್ಪ ಸೈಲೆಂಟ್ ಐತಿ ಇವತ್ತು. ಯಾಕಂದ್ರೆ ಗಾಡಿ ಒಂದು ಸ್ವಲ್ಪ ಕಮ್ಮಿ ಅದಾವು.
माझी पंढरीची माय, माझी पंढरी.
ಹಾಯ್ ಫ್ರೆಂಡ್ಸ್, ನಾಸಿಕ್ ಮುಂಜ್ ಬೆಳಗ್ಗೆ ಬೆಳಗ್ಗೆ ವ್ಯೂಸ್ ನೋಡ್ರಿ ಹೆಂಗೈತಿ ಇದು. ಎಷ್ಟು ಮಸ್ತ್ ಐತಿ ನೋಡ್ರಿ ನಾಸಿಕ್ ವ್ಯೂಸ್ ಬೆಳಗ್ಗೆ ಬೆಳಗ್ಗೆ. ಬೆಳಗ್ಗೆ ಫಾಗ್ ನೋಡ್ರಿ ಹೆಂಗೈತಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ಪಂಡ್ರಾಪುರಕ್ಕೆ ಬಂದೇವಿ. ಪಂಡ್ರಾಪುರಕ್ಕೆ ಬರೋಣ ಫುಲ್ ಅಂದ್ರೆ ಫುಲ್ ಮಳಿ ಚಾಲು ಆಗ್ಬಿಟ್ಟೈತಿ, ಫುಲ್ ಜೋರ ನೋಡ್ರಿ ಅಲ್ಲಿ. ಹಾಯ್ ಫ್ರೆಂಡ್ಸ್, ಬರ್ರಿ, ಆ, ಎಲ್ಲರಿಗೂ ಗುಡ್ ಈವ್ನಿಂಗ್. ಬರ್ರಿ, ಮಸ್ತ್ ಬಗ್ಗೆ ಚಾ ಕುಡಿನು, ಚಾ ಕುಡಿದು ವಡಾಪಾವ್ ತಿನ್ನೋನು. ಎಲ್ಲಿ ಬಂದೇವ್ರಿಪ್ಪ ಅಂದ್ರೆ ಈಗ ಸಾಂಗೋಲ, ಸಾಂಗೋಲ ದಾಟಿ ನಿಪ್ಪಾಣಿ ರೋಡ್ ಇದೆ, ಮಿರಜ್ಗೆ ಹೋಗೋ ಹೈವೇದಾಗದ. ಚಾ ಕುಡ್ಲತ್ತೀವಿ, ಬರ್ರಿ ಚಾ ಕುಡಿನು.
ಅಂತೂ ಕೊನೆಗೂ ಬಂದ್ಬಿಟ್ವಿ ನೋಡ್ರಿ ಖಾಲಿ ಮಾಡೋ ಪಾಯಿಂಟಿಗೆ. ಎಲ್ಲಿಪ್ಪ ಅಂದ್ರೆ ನಿಪ್ಪಾಣಿ ಗ್ಲಾಸ್ ಫ್ಯಾಕ್ಟ್ರಿಗೆ. ಬರ್ರಿ, ಒಳಗೆ ಹೆಂಗೈತೆ ಅಂತ ಹೇಳಿ ತೋರಿಸ್ನಂತ ಹೋಗೋಣ. ಇದ ನೋಡ್ರಿಪ್ಪ ಮೇನ್ ಗೇಟ್ ಹೆಂಗೈತೆ ನೋಡ್ರಿ. ಈಗಂತೂ ಖಾಲಿ ಮಾಡಲ್ಲ, ಬೆಳಗ್ಗೆ ಖಾಲಿ ಮಾಡ್ತಾರ, ಬೆಳಗ್ಗೆ ಮಾಡೋಣ ಖಾಲಿ.
ಅಂದ್ರೆ gold plus gold plus plot glass private limited. ಎಲ್ಲಪ್ಪ ಅಂದ್ರೆ ಇದು ನಿಪ್ಪಾಣಿ ಒಳಗೆ ಐತಿ. ಬರ್ರಿ ಒಳಗ ಖಾಲಿ ಮಾಡೋಣಂತ. ಖಾಲಿ ಮಾಡೋದು ಹೆಂಗ ತೋರಿಸ್ನು. ಖರೆ ಒಳಗ ವಿಡಿಯೋ ಮಾಡಕ ಅಲಾವಿಲ್ಲ, ಆದ್ರೂ ಟ್ರೈ ಮಾಡ್ತೀನಿ ತೋರಿಸ್ತಾನ. ವಿಡಿಯೋ ಮಾಡ್ಲಕ್ಕ ಟ್ರೈ ಮಾಡ್ತೀನಿ ಬರ್ರಿ.
ಹತ್ತು ನೋಡ್ರಿ, ನಮ್ಮ ಅಂಬಾರಿ ಖಾಲಿಯಾಗಿ ಹೊರಗಿದೆ. ಇನ್ನೇನಿಲ್ಲ, ಕಾಟ ಮಾಡಿಸೋದು, ಹೊರಗೆ ಹೋಗಿ ಬಿಡೋದು. ಅಷ್ಟ್ರಾಗ ದೋಸ್ತನ ಫೋನ್ ಬತ್ತು, ದೋಸ್ತನ ಕಡೆ ಹೊಂಟು ಬಿಟ್ಟೆ ನೋಡ್ರಿ.
ಫುಲ್ gokakದ ಮಳಿ ಐತೈತಿ.
ಸುಳಿ ಮಗ ತೋರಿಸ್ತಾನ. ಮಟನ್ ತರು ಮಟನ್ ತರು ಶರತ್ ಇದೆ. ಈ ಸುಳಿ ಮಗ ಸಿಕ್ಕ ಮಟನ್ ತಿನ್ನಿಸ್ತಾನ ಅಂತ ಹೇಳ್ಯಾನು. ನೋಡ್ರಿ, ನಾವು gokak ಬಂದೇವಿ. ಕೊರಿಯರ್ ಆಫೀಸ್ ಸಿಗವಲ್ಲ ನಮಗ, ಕೊರಿಯರ್ ಮಾಡೋದೈತಿ. ಮ್ಯಾಲ ಛತ್ರಿ, ಕೆಳಗೆ ಸೈಕಲ್ ಮೋಟ್ರ.
ರಮೇಶ್ ಅವ್ರ ಮನಿನ ಬರ್ತೀನಿ ಲಾಸ್ಟ್.
ಹಾ
ರಮೇಶ್ ಅವ್ರ ಮನಿ ಬರ್ತೀನಿ.
ಹಾ ದೇವ ಭೇಟಿ ಆಗೋರ್ ನಡಿ, ಚಾಗಿ ಕೊಡ್ದ ಗೋಕಾಕ್ನಾಗ ಇದೆಲ್ಲ. ಅವು ಏನಾರ ಕೊತ್ತಂಬರಿ ಕೊಳಂಬರಿ ಎಲ್ಲ ತೊಗೊಂಡು ಕಸ ತರ್ಬತ್ತೆ ಒಂದ್ ನಿಮಿಷ.
ರಾಹುಲ್ ಅಂತ ಹೇಳ್ದ.
ಗೋಕಾಕ್ನ್ಯಾಗ ಮಟನ್ ಹುಡುಕ್ಯಾಡಿ ಚಿಕನ್ ಹುಡುಕ್ಯಾಡಿ ರಗಡ ಆತು. ಹೊಳ್ಳಿ ಬಂದು ಇಲ್ಲಿ ಬಂದೇವಿ. ಈಗ ಎಲ್ಲೈತಿ?
ಮಟನ್ ತರಕ್ ಹೋದಾಗ ಮಳಿ, ಒಂದು ತಾಸು ಬಿಟ್ಟಿಲ್ಲ ನೋಡ್ರಿ ಮಳಿ. ಅಲ್ಲೇ ಕೂತ್ವಿ ಅಂತೂ ಲಾಸ್ಟಿಗೆ ಬಂದು ಮಳಿ ನಿಂತು ಹೊಂಟೇವ್ ನೋಡ್ರಿ ಗಾಡಿ ಕಡೆ. ಗಾಡಿ ಹುಡುಕ್ಯಾಡಿದ್ರೆ ಗಾಡಿ ಸಿಗವಲ್ದು.
ಯಪ್ಪೋ, ನಾವ್ ಅಲ್ಲಿ ಹರ್ಕೊಂಡು ಹೋಗ್ಕನ ನೋಡು.
ಆ ಹೋಗೋದು ಯಾವ ಗೊತ್ತು. ಬರ್ರಿ, ಇವತ್ತು ಅಡಿಗೆ ಮಾಡೋನು.
ನೋಡಿ
ಸೋಡಾ ತಿಲ್ಲತ್ತಿದೇವಿ. ಹಂಗ ನೋಡ್ರಿ ಇಲ್ಲಿ.
ಸುಳಿ ಮಗ ರೀ.
ಎಲ್ಲರೂ ಅನ್ನ ಶಿಕಾರಿ. ಇವತ್ತ ಮಟನ್ ಮಾಡ್ಲತ್ತಿದೀವಿ. ರಾತ್ರಿ ಮಸ್ತ್ ಮಟನ್ ಮಾಡಿ ತಿಂದಿಕ್ಷಂದ್ರ ಮುಂಜಾನೆ ನಾವು ಹೊಂಟೆ ನೋಡ್ರಿಪ್ಪ. ಬೆಂಕಿ ಬಬಲಾದೈತ್ಲ ಲೋಡಿಗೆ. ಮತ್ತೆ ಸಿಗೊಂಡ್ರಿ ಮುಂದಿನ ವಿಡಿಯೋದಾಗ. ಬಾಯ್.